ತಮನ್ನ, ಏನಿದು ಬೆಕ್ಕ ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಬಂದ್ಬಿಡತ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಹಾಂ ರೀ, ತಗೊಂಬಂದು ಸಾಕ್ತಾರ ಯಾರು ನಮ್ಮ ಮನೆಗೆ ಬಂದು ಇಲ್ಲೇ ಇದು ಆಗ್ಬಿಡತ್ರಿ ಇದು.
ಹ್ಞೂ ಹೌದು.
ಹಗರ್ ಹಗರ್ ನೀವು ಮಾತ್ರ ಎಷ್ಟು ಶಾಣೆ ಐತೆ ಗೊತ್ತೇನ್ರಿ ಅದು ತಟ್ಟಗಿತ್ತಂದ್ರೆ.
ಚಲೋ ಬೆಕ್ಕು ಪಪ್ಪಿ ಇದೆ. ಭಾಳ ಚೆನ್ನಾಗಿ ಪಪ್ಪಿ.
ಮಮ್ಮಿ, ಎಲ್ಲಾರ್ಗೂ ಈ ಪಪ್ಪಿ ಗೊತ್ತದ.
ಹೌದಾ?
ಹ್ಮ್ ನೋಡಲ್ಲ, ನೆಕ್ಕಾತಿತ್ತಲ್ಲ, ನೆಕ್ಕಾತಿತ್ತದ.
ಹೌದು, ಬರೇ ನೆಕ್ತಾವು ಕೈ ಕೈ ಮಕ್ಕೊಳಕ ಮಕ್ಕೊಂದಿಲ್ರಿ, ಬಂದ್ ಬಂದು ಕೈ ಕೈ ನೆಕ್ತಾವ್ರಿ ಅವು.
ಹಾಂ,
ಈಗ ನೋಡ ಆ ಬಾಟ್ಲಿ ಜೋಡಿ ಹೆಂಗೆ ಆಡ್ತದ ಅದು, ಟನ್ ಪಣ್ ಟನ್ ಪಣ್ ಬಾನ್ ಬಾಲ ನೆಗರ್ಸ್ಕೊಂಡು ಹೊಂಟು ಬಿಡ್ತಾವ. ಅಲ್ಲಿ ಹೆಂಗಿದ್ದು ರೀ ಆ ಇದ್ರೊಳಗೆ ಗಣೇಶ ಪೇಟೆ ಒಳಗೆ ನಾಲ್ಕೂವರೆ ಸಾವಿರ ರೂಪಾಯಿ ಒಂದಂತ.
ಅಲ್ಲಿ ಬರ್ತಿದ್ವಿ. ಅಂದ್ರೆ ಮತ್ತೆ ಇದು ಬೆಕ್ಕ, ಜಾತಿ ಬೆಕ್ಕ ಅವು.
ಏ, ನಿಂದ ಇದು ಮಾಡಕ.
ಹ್ಞೂ
ಜಾತಿ ಬೆಕ್ಕು ಮತ್ತೆ ತುಟ್ಟಿ ಇರ್ತಾವು.
ಆದ್ರೆ ಅವು ತೊಗೊಂಬಂದ್ರೆ ಹೊರಗೆ ಬಿಡಂಗಿಲ್ಲ ರೀ ಅವು, ಹಂಗಿರ್ತಾವೆ ಒಳಗೆ ಸಾಕವ ಅವು.
ಹಾಂ,
ಇವಾದಂದ್ರೆ ಎಲ್ಲ ಕಡೆನೂ ಓಡಾಡ್ತಾವೆ. ಅದೇ ನೋಡಿ ಹೆಂಗೆ ಮಾಡ್ದ ಅದೇ ಪರ್ದ ಜೋಡಿ ನೋಡ್ರಲ್ಲ ಹೆಂಗೆ ಮಾಡ್ದತ್ತದು ಅದೇ. ಬಾ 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 ಬಾ.
ಎಲ್ಲ ಹೋಗಲ್ಲ ಅದು, ಅದೆಲ್ಲ ಹೋಗ್ಬೇಕು.
ಈಗ ನೋಡ್ರಿ ಬೆಳಿಗ್ಗೆ ಚಹಾ ಮಾಡಕ್ಕೆ ಇಟ್ಟಿನಿ ರೀ ಇಲ್ಲೆಲ್ಲ. ಆಮೇಲೆ ಇಲ್ಲಿ ರಾಗಿ ಗಂಜಿ ರೆಡಿ ಆಗೈತ್ರಿ. ನಮ್ಮ ಮನೆಯವ್ರಿಗೆ ಕೊಟ್ಟು ಫಸ್ಟ್ ಗುಳಿಗೆ ಕೊಡೋಣ್ರಿ ಅವರಿಗೆ.
ಯಾವ?
ಸಾನಿಯಾ ನೋಡ್ರಿ ಇವಾಗ ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ಲು ರೀ. ಆಮೇಲೆ ಹಾಕಿದೆ ಅಲ್ಲ ಒಬ್ಬನ ಹ್ಞೂ ಇತ್ತಲ್ಲ ಅಲ್ಲಿ ಬೆಂಕಿ.
ಹಾ. ಹಾ.
ಹ್ಞೂ ಇವ ನೋಡ್ರಿ ಪೆಲ್ಲಿ ನಾನು ಚಟ್ನಿ ರೆಡಿ ಮಾಡ್ಕೊಳಕತ್ತೀನಿ ರೀ. ಒಂದು ಕಾಯಿ ಇತ್ತು ರೀ, ಅದು ಅರ್ಧ ಬಟ್ಲು ಕೊಬ್ಬರಿ ಅಷ್ಟು ಹಾಕೀನಿ ರೀ. ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅಲ್ಲ ಹಾಕೀನಿ ರೀ. ಆಮೇಲೆ ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡು ಉಪ್ಪು ಹಾಕೊಂಡು ಈಗ ಇದನ್ನು ಚಟ್ನಿ ಮಾಡ್ಕೊತೀನಿ ರೀ. ಹಸಿ ಕೊಬ್ಬರಿ ಚಟ್ನಿ ಮಸ್ತ್ ಆಕತ್ತೆ. ಇದ್ರಾಗ ಪುಟಾಣಿ ಗಿಟಾಣಿ ಮತ್ತೆ ಏನು ಹಾಕಂಗಿಲ್ಲ, ಅದು ಚಲೋ ಆಗಂಗಿಲ್ಲ ರೀ ಪುಟಾಣಿ ಅಂತಂದ್ರೆ. ಈಗ ಇದನ್ನ ಇಷ್ಟ ಹಾಕ್ಕೊಂತೀನಿ ರೀ. ಅಲ್ಲಿ ಸಾಂಬಾರಿಗೆ ಇಟ್ಟಿರಿ ಬ್ಯಾಳೆ ಅದನ್ನೆಲ್ಲ ಹಾಕಿ ಇದೆಲ್ಲ ಯಾಕೆ ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಉದ್ದಿನ ವಡ ಮಾಡಾಕತ್ತೀನಿ ರೀ. ಹಾಗಾಗಿ ವಡದೊಳಗೆ ಸಾಂಬಾರು ಚಟ್ನಿ ಮಾಡಾಕತ್ತೀನಿ ನೋಡ್ರಿ.
ಭಾಳ ಕಾಣಿಸ್ತವು.
ಹ್ಞೂ ನೋಡಿರಿ ಚಟ್ನಿ ಅಂತ ರೆಡಿ ಆತ್ರಿ ಇಲ್ಲಿ. ಆಮೇಲೆ ಇಲ್ಲಿ ಸಾಂಬಾರಿಗೆಲ್ಲ ಹೆಚ್ಚಿ ಮತ್ತು ಸಿಟಿ ಮಾಡ್ಸಕ್ಕೆ ಇಟ್ಟಿದ್ನಲ್ಲ ರೀ, ಚಲೋ ಹೊತ್ನಾಗ ಕುದ್ದುಬಿಟ್ಟವು ನೋಡ್ರಿ. ಈಗ ಈಗ ಇದನ್ನು ಮಸ್ತ್ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ನೋಡಿರಿ ನೋಡಿರಿ ಸಾಂಬಾರು ಪುಡಿಗೆ ಎಮ್ ಟಿ ಅವ್ರದ್ದು ಸಾಂಬಾರು ಪುಡಿನ ನಾವು ಯೂಸ್ ಮಾಡೋದ್ರಿ. ಹಾಗಾಗಿ ಇದು ಎಮ್ ಟಿ ಆರ್ ಸಾಂಬಾರು ಪುಡಿನ ನಾನು ಈಗ ಇದ್ರೊಳಗೆ ಹಾಕ್ತೇನೆ ರೀ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ನೋಡಿರಿ ಫ್ರೆಂಡ್ಸ, ಸಾರಂತ್ರ ಮಸ್ತಾಗಿ ಮಸ್ತ್ ಬಿಟ್ಟರಿ. ಈಗ ನಾನು ಇದಕ್ಕೆ ಒಂದು ಒಂದು ಬೆಳ್ಳುಳ್ಳಿ ಜಜ್ಕೊಂಡು ಅದಕ್ಕೆ ಒಗ್ಗರಣೆ ಕೊಡ್ತೀನಿ.
ಒಂದು, ಎರಡು, ನಾಲ್ಕು,
ಒಗ್ಗರಣೆ ಕೊಟ್ಟನಂದ್ರೆ ಸಾರು ಇನ್ನೂ ಟೇಸ್ಟ್ ಆಗ್ತತ್ರಿ, ಮಸ್ತ್ ಆಕತ್ರಿ.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಈಗ ನೋಡ್ರಿ ಸಾಂಬಾರ್ಗಂತ ಒಗ್ಗರಣೆ ಕೊಟ್ಟೆ ರೀ ಮಸ್ತಾಗಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತೆ ನೋಡ್ರಿಪ್ಪ, ಮಸ್ತಾಗೈತೆ ರೀ ಸಾಂಬಾರು. ಇದಕ್ಕೆ ತೊಗರಿ ಬೇಳೆ ಮತ್ತು ಏನರವು ಚೆನ್ನಾಗಿ ಬೇಳೆ ಕೂಡಿಸಿ ಹಾಕಿದ್ದೆ ರೀ, ಹಾಗಾಗಿ ಟೇಸ್ಟ್ ಮಸ್ತ್ ಆಕತ್ರಿ ಇದು. ಈಗ ನೋಡ್ರಿ ಸಾಂಬಾರು ರೆಡಿ ಆಯ್ತು ಮತ್ತು ಚಟ್ನಿನ ರೆಡಿ ಆಯ್ತು. ಈಗ ಇವನ್ನ ಉದ್ದಿನ ಬೇಳೆ ನಿನ್ನೆ ಮಧ್ಯಾಹ್ನದಾಗ ನಾನು ನೆನೆ ಹಾಕಿದ್ದೆ ರೀ, ಇವು ಮಸ್ತ್ ನೆಂದು ಬಿಟ್ಟವ್ರಿ.
छोटा
ಈಗ ಈಗ ಇವನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇವನ್ನ ಮಿಕ್ಸಿಗೆ ಹಾಕೊಂಬಿಡ್ತೇನೆ ರೀ ಗಟ್ಟಿಯಂಗೆ. ಭಾಳ ಗಟ್ಟಿನ ಅಲ್ರಿ, ಭಾಳ ತೆಳುವನ ಅಲ್ರಿ, ಒಂದು ಮೀಡಿಯಮ್ ಸೈಜ್ ಇದನ್ನು ಮಿಕ್ಸಿಗೆ ಹಾಕೊಂಬಿಡ್ತೇನೆ ರೀ ಗಟ್ಟಿ. ಒಟ್ಟು ವಡ ಮಾಡಂಗೆ ವಡ ಮಾಡಕ್ಕೆ ಬರ್ಬೇಕು ರೀ ಹಿಟ್ಟು, ಆ ಥರ ಮಿಕ್ಸಿಗೆ ಹಾಕ್ಕೊಂತೇನೆ ರೀ ನಾ ಈಗ. ಇನ್ನು ನೋಡಿರಿ ಫ್ರೆಂಡ್ಸ, ನಾನು ಉದ್ದಿನ ಬೇಳೆನ ರುಬ್ಬಿದೆ ರೀ. ರುಬ್ಬಾದ್ಮೇಲೆ ಇದಕ್ಕೆ ಏನೇನು ಹಾಕೀನಪ್ಪ ಅಂತ ಹೇಳಿದ್ರೆ ನಿಮಗೆಲ್ಲ ತೋರಿಸ್ತಿದ್ದೆ ರೀ. ಆದ್ರೆ ನಮ್ಮ ಸಾನಿಯಾ ಇದನ್ನು ಫೋನ್ ಅಂಗಡಿ ತೊಗೊಂಡು ಹೋಗಿದ್ಲು ರೀ. ಹಾಗಾಗಿ ಆಕೆ ಬರೋದ್ರೊಳಗೆ ಸ್ವಲ್ಪ ನೆನಿಬೇಕಂತೇಳಿ ಎಲ್ಲ ಹಾಕಿಟ್ಟಿದ್ದೆ ನಾನು. ಎಲ್ಲ ಅಂದ್ರೆ ಏನು ಹಾಕೀನಿ ನೋಡಿರಿ ಫ್ರೆಂಡ್ಸ್, ಹೇಳ್ತೇನೆ ನಾನು. ಈ ಥರ ಹಸಿಮೆಣ್ಸಿನ್ಕಾಯಿ ಇತ್ತಂದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಆದ್ರೆ ಹಾಕೋರಿ, ಇಲ್ಲ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋರಿ. ನಾನಿಲ್ಲಿ ನಮ್ಮ ಮನೆಯವ್ರು ಹಸಿಮೆಣ್ಸಿನ್ಕಾಯಿ ತಿನ್ನಂಗಿಲ್ಲ ಅಂತೇಳಿ ಇಲ್ಲಿ ಕೆಂಪು ಇದು ಮೆಣಸಿನ್ಕಾಯಿ ಅವನ್ನ ಕಟ್ ಮಾಡಿ ಹಾಕೀನಿ ರೀ. ಆಮೇಲೆ ಕರಿಬೇವು ಹಾಕೀನಿ ರೀ, ಉಪ್ಪು, ಸೋಡಾ ಪುಡಿ ಹಾಕೀನಿ ರೀ ಇದಕ್ಕೆ. ಆಮೇಲೆ ಸ್ವಲ್ಪ ಅಲ್ಲನ ಅಂದ್ರೆ ಹಸಿ ಶುಂಠಿನ ಸ್ವಲ್ಪ ತುರ್ಕೊಂಡು ಅದನ್ನ ಒಂದು ಸ್ವಲ್ಪ ಹಾಕೀನಿ ರೀ. ಹಸಿ ಕೊಬ್ಬರಿನ ಸಣ್ಣಗೆ ಹೆಚ್ಚಿ ಅವೊಂದಿಷ್ಟು ಪೀಸ್ ಹಾಕೀನಿ ರೀ ಅಷ್ಟೇ ರೀ, ಮತ್ತೇನು ಹಾಕಿಲ್ಲ ರೀ ಇದಕ್ಕೆ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ನೋಡಿರಿ ಈ ಥರ ಎಲ್ಲ ಪೂರ ಈ ಥರ ಕೈ ಆಡ್ಕೋಬೇಕು ರೀ. ಈ ಥರ ರುಬ್ಕೋಬೇಕು ನೋಡಿರಿ. ಅದು ಜಾಸ್ತಿ ನೀರು ಆತಪ್ಪ ಅಂತಂದು ಹೇಳಿದ್ರೆ ವಡ ಸರಿಯಾಗಿ ಬರೋದಿಲ್ಲ ರೀ ಅವು. ಹಂಗಾಗಿ ಈ ಥರ ಗಟ್ಟಿನ ರುಬ್ಕೋಬೇಕು ರೀ.
ಸ್ವಲ್ಪ ರಬ್ಬಲ್ ಗತೆ ಆಗಲಿ, ರಬ್ಬಲ್ ಗತೆ.
ಹಾಂ, ರುಬ್ಬಲ್ಗತ್ತೆಲ್ಲ ಇಷ್ಟು ಗಟ್ಟಿ ಆಗ್ಬೇಕು ನೋಡಿರಿ ಫ್ರೆಂಡ್ಸ್. ಈ ತ ಈ ಹದಕ್ಕೆ ರುಬ್ಕೋಬೇಕ್ರಿ ನಾವು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಬಿಸಿಟ್ಟಿದ್ದೆ, ಇಲ್ಲಿ ಇದೈತಿ.
ಎಣ್ಣೆ ಬಿಸಿ ಇಟ್ಟಿದ್ದೆ ಎಣ್ಣೆ ಮೊದಲ.
ಈ ಥರ ಚಾ ಚಾ ನೀರು ಇರ್ತೈತಲ್ರಿ, ಅದನ್ನು ತೊಗೊಂಡು ಅದ್ರ ಮೇಲೆ ಈ ಥರ ತಟ್ಕೊಂಡು ಈ ಥರ ಹಿಂಗೆ ಹೋಲ್ ಮಾಡಿ ಅದ್ರೊಳಗೆ ಹಾಕನ್ರಿ. ಯಾಕಂದ್ರೆ ನಾವು ಡೈರೆಕ್ಟ್ ಹಂಗೆ ಬಿಡಕ್ಕೆ ಹೋದ್ವಿಪ್ಪ ಅಂದ್ರೆ ಅದು ಸ್ವಲ್ಪ ಎಣ್ಣೆ ಬಿಸಿ ಇರ್ತೈತಲ್ರಿ, ಹಾಗಾಗಿ ಮತ್ತೆ ಇದು ಆಗಬಾರ್ದು ಕೈಗೆ. ಹ್ಞೂ ಈ ಥರ ನೀರು ಹಚ್ಚಿ ಹಚ್ಚಿ ಒಂದೊಂದು ಒಂದೊಂದು ನಿಮಗೆ ಯಾವ ಸೈಜ್ ಬೇಕು ನೋಡಿರಿ. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಮಾಡ್ಕೊಂಡು ಈ ಥರ ಒಂದೊಂದು ಒಂದು ಎಣ್ಣೆ ಒಳಗೆ ಬಿಟ್ಕೊತ ಹೋಗೋಣ್ರಿ.
ಮಮ್ಮಿ ಮಸ್ತ್ ಆಗತ್ತವಲ್ಲ ವಡ.
ಓ ಚಲೋ ಆಗತ್ತಲ್ಲ, ಹೆಂಗೆ ಉಬ್ಬಿ ಬಂದಾವ ನೋಡುವ.
ಹ್ಞೂ ಕಲರ್ ಬಂದ್ರೆ ಸಾಕು ನೋಡು, ಆದಂಗ ವಡ ರೆಡಿ ತಿನ್ನೋದು ಬ್ರೇಕ್ಫಾಸ್ಟ್ ಮಾಡಿ.
ಹ್ಞೂ ಈ ಹೋಟೆಲ್ನಾಗ ಆದ್ರೆ ತುಟ್ಟಿ ಭಾಳ ಇರ್ತಾವ, ಹಾಗಾಗಿ ಸ್ವಲ್ಪ
ಹೌದ್ವಾ, ನಲ್ವತ್ತು ರೂಪಾಯಿಗೆ ಒಂದು ಪ್ಲೇಟ್ ಅಂತಿದು ಇಡ್ಲಿ ವಡ.
ಏನು ಇವು ಇಡ್ಲಿ ವಡ ಸೇರಿ ನೋಡು, ಎರಡು ಇಡ್ಲಿ ಬರ್ತಾವೆ, ಒಂದು ವಡ ಬರ್ತೈತೆ, ಅಷ್ಟಕ್ಕೆ ನಲ್ವತ್ತು ರೂಪಾಯಿ. ನಾನು ಉದ್ದಿನ ಬೇಳೆ ಸ್ವಲ್ಪ ಇದ್ವ,
ಅದ್ರ ಜೊತೆ ಸಾಂಬಾರ್ ಚಟ್ನಿ ಬರ್ತಿತ್ತು.
ಅಲ್ಲ, ಉದ್ದಿನ ಬೇಳೆ ಸ್ವಲ್ಪ ಇದ್ವು. ನಾನು ನಿನ್ನೆ ಮನ್ಯಾಗನ ಮಾಡ್ಬೇಕಂತ ಮಾಡಿದ್ದೆ ಇಡ್ಲಿನ. ಅವು ಉದ್ದಿನ ಬೇಳೆ ಸ್ವಲ್ಪ ಇದ್ವು. ಮತ್ತು ವಡ ಮಾಡಿದ್ರೆ ಇಡ್ಲಿಗೆ ಹಾಕೋದಿಲ್ಲ, ಇಡ್ಲಿ ಮಾಡಿದ್ರೆ ವಡ ಹಾಕೋದಿಲ್ಲ. ಈ ವಡ ಆದ್ರೆ ತುಟ್ಟಿರ್ತಾವೆ ಇದ್ರೊಳಗೆ, ಅಲ್ಲಿ ಹೋಟೆಲ್ ಒಳಗೆ. ಅದಕ್ಕೆ ಅವನ್ನ ಉದ್ದಿನ ಬೇಳೆ ಇದ್ದಷ್ಟು ನೆನೆ ಹಾಕಿ ಮನೆ ಮಾಡಿದ್ರೆ ವಡ ಎಲ್ಲರಿಗೂ ಹಾಕಂತೇಳಿ ಮನೆ ಮಾಡತ್ತೀನಿ. ಅವು ಪಪ್ಪಗಷ್ಟ ಇದ್ರಾಗ ಹೋಟೆಲ್ನಾಗ ಇಪ್ಪತ್ತು ರೂಪಾಯಿ ಪ್ಲೇಟ್ ಏನವು ಅವನ್ನ ತರ್ಸೀನಿ.
ಹ್ಞೂ
ಯಾವಾಗಾರ ಉದ್ದಿನ ಬೇಳೆ ಇತ್ತಂದ್ರೆ ತೊಗೊಂಬಂದು ಮನೆ ಮಾಡಕ್ಕೆ ಬರ್ತೈತಿ.
ಕಲರ್ ಬರಾಕತ್ತು ನೋಡ ಲೈಟಾಗಿ.
ಹ್ಞೂ.
ಮಮ್ಮಿ, ಹೆಂಗಾಗ ವಡ ನಾ ಮಾಡಿದ್ದು?
ಓ ಹ್ಞೂ, ನೀ ಮಾಡೇನ ಶಾಣ್ಯಾಕ್ ನೀನು.
ಮತ್ತೆ
ನಾ ಮಾಡಿದ ವಡಾವು
ಹೌದು, ಅಲ್ಲ ನಾ ಮಾಡಿದ್ದೆ. ಹೆಂಗಾಗ್ಯಾವ ಟೇಸ್ಟ್ ಅಷ್ಟೇ?
ಮಸ್ತ್ ಆಗ್ಯಾವ, ಭಾರಿ ಆಗ್ಯಾವ.
ತವನ ಹೆಂಗಾಗಿತ್ತು ವಡ? ಆಕೆ ವಡ ತಿಂದೇ ಇಲ್ಲ ಏನು.
ಆಕೆ ಇಡ್ಲಿ ತಿನ್ನಕತ್ತ, ಆಮೇಲೆ ತಿಂತ ಅಂತ ವಡಾನ.
ಹ್ಞೂ
ಮಸ್ತ್ ಆಗ್ಯಾವ ಸಾನ್ಯಾ.
ಬೆಕ್ಕೆಲ್ಲೋತ?
ಅದು ಅವ್ರ ಮನೆಗೆ ಹೋತಾನದು.
ಹೌದೇನು? ಅದು ತಗೋ ತಿಂತೀನಿ.
ನಾನು ತಿಂದೆ, ಪಪ್ಪನೂ ತಿಂದ್ರೀಗ. ಈಗ ಆಟೋ ಬರ್ತೈತಿ, ದವಾಖಾನೆಗೆ ಹೋಗಕ್ಕೆ ರೆಡಿ ಆಗ್ಬೇಕಲ್ಲ, ಅದಕ್ಕೆ.
ಹ್ಞೂ ಹೌದು, ಅದಕ್ಕೆ ಫಸ್ಟ್ ನಿಮ್ಗೆ ಕೊಟ್ಟೆ ನಾ ಎಲ್ಲ ತಿನ್ನಾಕ ನಾ ಮಾಡಿದ್ದು.
ಹ್ಞೂ, ಫೈನಲ್ ಇವಾಗ ನಾವು ದವಾಖಾನಿಗೆ ಬಂದೀವಿ ನೋಡ್ರಪ್ಪ. ಯಾಕಂದ್ರೆ ಜಲ್ದಿನ ಬಂದಿರಿ ದವಾಖಾನೆ, ರೋಡ್ ಒಳಗೆ ಟ್ರಾಫಿಕ್ ಏನು ಇದ್ದಿದ್ದಿಲ್ಲ ರೀ.
ಅಲ್ಲ, ನಾವು ನಾವು ಬಂದೇವು ಕರೆ, ಅಲ್ಲಿ ನೋಡಲ್ಲಿ ಮುಂಡ್ಗೋಡ್ಲಿಂತ ಅವರು ಬಂದಾರೆ.
ಹಾಂ, ಹೌದು ಹೌದು ರೀ.
ಅವ್ರಿಗೆ ಆಗೈತನ ಮೂಲವಾದಿ ನೋಡ.
ಹ್ಞೂ, ಟ್ರಾಫಿಕ್ ಇದ್ದಿದ್ದಿಲ್ಲ ರೀ, ಹಾಗಾಗಿ ಬಂದು ನಾವು ಜಲ್ದಿನ ರೀಚ್ ಆಗೀವಿ ರೀ. ಇಲ್ಲೆಲ್ಲ ಅಂಗಡಿನೂ ಬಂದ್ ಅದ ರೀ ಇವತ್ತು, ಎಲೆಕ್ಷನ್ ಒಂದು ಅದಾವಲ್ಲ ರೀ.
ಅಲ್ಲ, ಮೂಲವಾದಿ ಮೂಲವಾದಿ ಯಾರಿಗೆ ಬಿಟ್ಟಿಲ್ಲ ನೋಡೋದು. ಅಲ್ಲಿ ಕುಂತಾರ ನೋಡು, ಅವ್ರು ಬಂದಾರ ಪಾಪ ಅಲ್ಲಿ.
ಹೌದು ರೀ.
ಏನು ಮಾಡ್ತಿ?
ಹ್ಞೂ, ಈಗ ನೋಡ್ರಿ ನಾವು ಬಂದಿದ್ವಲ್ಲ ರೀ ದವಾಖಾನೆಗೆ, ಈಗ ಮತ್ತೆ ವಾಪಸ್ ಮನೆಗೆ ಹೋಗೋದ್ರಿ. ಇವತ್ತು ಗದ್ದಲ ಭಾಳ ಇಲ್ರಿ, ಯಾಕಂದ್ರೆ ಇವತ್ತು ಎಲೆಕ್ಷನ್ ಒಂದು ಅದಾವಲ್ಲ ರೀ, ಹಾಗಾಗಿ ಓಟ್ ಅದ ಹಾಕಿ ಹೋದ್ರಾತ ಅಂತೇಳಿ ನಾ ಗದ್ದಲ ಕಡಿಮೆ ಐತೋ ಏನೋ ಗೊತ್ತಿಲ್ಲ, ಒಟ್ಟು ಗದ್ದಲ ಕಡಿಮೆ ಇತ್ತು. ಈಗ ಆಟೋದರಿಗೆ ಫೋನ್ ಹಚ್ಚಿವ್ರಿ ನಾವು. ಈಗ ಆಟೋದವ್ರು ಬಂದ್ರಪ್ಪ ಅಂದ್ರೆ ಸೀದಾ ಮನೆಗೆ ಹೋಗ್ತೀವಿ ರೀ.
ಈಗ ನಾವೇನು ಮಾಡೋಣ?
ಮನೆಗೆ ಹೋಗಂಗಿಲ್ಲ ರೀ, ಸಾರಿ, ಇಲ್ಲೇ ತಳಗೆ ಹೋಗ್ತೀವಿ ರೀ ಅಮ್ಮಾರ ಮನೆ ಕಡೆ ರೀ. ಯಾಕಂದ್ರೆ ನಮ್ಮವು ಹಾಂ
ತೆಳಗಿನ ಮನೆಗೆ ಹೋಗೋಣ, ಹೋಟ್ ಹಾಕೋಣ, ಆಮ್ಯಾಗ ಅಮ್ಮಾಗ ಮಾತಾಡ್ಸ್ಕೊಂಡು ಮನೆಗೆ ಹೋಗೋಣ ಅಂತ.
ಹ್ಞೂ ಮನೆಗೆ ಹೋಗೋಣಂತ ಫಸ್ಟ್ ಓಟ್ ಹಾಕ್ಬೇಕು ರೀ.
ಹ್ಞೂ
ಬೆಳಗ್ಗೆ ಹಾಕಿ ಇಲ್ಲಿ ಬರ್ಬೇಕಂತ ಹೇಳಿದ್ರೆ ಅಲ್ಲಿ ಗದ್ದಲ ಭಾಳ ಐತ್ರಿ, ಮತ್ತು ಇಲ್ಲಿ ಗದ್ದಲ ಆಗ್ತೈತೆ ಅಂತೇಳಿ ಫಸ್ಟ್ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗೊಂಬರ್ರಿ, ಮಧ್ಯಾಹ್ನ ಗದ್ದಲ ಕಡಿಮೆ ಇರ್ತೈತೆ ಅಂತೇಳಿ ಇಲ್ಲಿ ಬಂದಿವಿ ನಾವು. ಈಗ ಡೈರೆಕ್ಟ್ ಸೀದಾ ಅಲ್ಲಿ ಅಮ್ಮಾರ ಮನೆಗೆ ಹೋಗಿ ಅದು ಓಟ್ ಹಾಕಿ ಮತ್ತೆ ನಮ್ಮ ಮನೆಗೆ ಹೋಗ್ತೀವಿ. ಆಮೇಲೆ ಇಲ್ಲೇ ಕಾಯಿಪಲ್ಯ ಮಾರ್ಕೆಟ್ ಐತೆ ನೋಡ್ರಿ ಫ್ರೆಂಡ್ಸ್.
ಸೊ ಹೌದು,
ಇಲ್ಲಿ ನಮ್ಮಮ್ಮ ಇದ್ರ ಮುಂದೆ ಐತ್ರಿ ಮಾರ್ಕೆಟ್ ಸ್ಟಾರ್ಟ್ ಆಗೋದು, ಇದು ಒಳಗೆ ರೀ. ಅಮ್ಮ ಇಲ್ಲಿ ಮೀನಾ ತೊಗೊಳಕ್ ಬಂದು ಈ ಮಾರ್ಕೆಟ್ನಾಗ ನಮಗೆ ತರಕಾರಿ ತೊಗೊಂಬರ್ತಿದ್ರಿ ಅವಾಗ. ಇಲ್ಲೆಲ್ಲ ಚಲೋ ಸಿಗ್ತೈತಿ ಅಂತೇಳಿ ಪ್ರತಿಯೊಂದು ತರಕಾರಿ.
ನಾನು ಭಾಳ ಟೈಮ್ ಬಂದೆ ನಮ್ಮ ಜೋಡಿಯಲ್ಲಿ.
ಹೌದ್ರಿ.
ನಮ್ಮ ಜೋಡಿ ನಾನು ಭಾಳ ಟೈಮ್ ಬಂದೆ.
ಹಾಂ,
ತರಕಾರಿ, ಅಕ್ಕಿ ಆಗಲಿ, ರೇಷನ್ ಆಗಲಿ.
ಆಮೇಲೆ ಇಲ್ಲೆಲ್ಲ ಏನು ಅಂಗಡಿ ಕದ ಮುಚ್ಚ ನೋಡ್ರಿ, ಅಷ್ಟು ರೇಷನ್ ಅಂಗಡಿ ರೀ ಇವು. ಅಮ್ಮ ಇಲ್ಲೇ ತೊಗೊಂತಿದ್ರಂತ್ರಿ ಅವಾಗ ರೇಷನ್, ಅಕ್ಕಿ ಎಣ್ಣೆ ಅವನ್ನೆಲ್ಲ ನಮ್ಮ ಮದುವೆ ಆಕಿನ ಮುಂಚೆ ಎಲ್ಲ ರೇಷನ್ ಇಲ್ಲೇ ತೊಗೊಂಡು ಹೋಗ್ತಿದ್ರಂತ್ರಿ ಅವಾಗ ಅಮ್ಮ.
ಹೌದು,
ಈಗ ಮತ್ತು ನಾವು ನಮ್ಮ ಮದುವೆ ಆದ್ಮೇಲೆ ಬರೀ ಕಾಯಿಪಲ್ಲೆ ಅಷ್ಟೇ ತೊಗೊಂಬರ್ತಿದ್ರಿ ರೀ.
ಅಂದರೆ ನಾವು ಇಲ್ಲಿ ತೊಗೊಳಕೊಂದು ಕಾರಣ ಐತಿ.
ಹ್ಞೂ
ನಮ್ಮ ಎ ಪಿ ಎಮ್ ಸಿ ಆಗಿ ಈಗಿನ ಭಾಳ ದಿನ ಆಗಿಲ್ಲ ಅದು, ಅಲ್ಲಿತ್ತು ಅದೆಲ್ಲ.
ಹ್ಞೂ ಹೌದೇನ್ರಿ.
ಹಾಂ, ಹಿಂಗಾಗಿ ನಮ್ಮ ಮನ್ಯಾಗ ಮದ್ವೆ, ನಮ್ಮ ತಂಗಿ ಮದ್ವೆಗೆ ನಾವೈತಲ್ಲ, ನಾನು ನಮ್ಮ ಬೈಜಾನಾರ ಎಲ್ಲರೂ ಕೂಡ ಬಂದು ಅಲ್ಲೇ ಬಂದು ಅಕ್ಕಿ ಪಾಕೆಟ್, ರೇಷನ್ ಗಿಷನ್ ಎಲ್ಲ ಒಯ್ದೆ ನಾವು ಅಲ್ಲಿಂದ ಬಂದು.
ಹ್ಞೂ ಹಾಂ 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 ನೋಡ್ರಿ ರೋಡ್ ಎಲ್ಲ ಫುಲ್ ಖಾಲಿ ಖಾಲಿನ ಐತ್ ನೋಡ್ರಿ. ಯಾಕಂದ್ರ ಇವತ್ತ ಎಲೆಕ್ಷನ್ ಒಂದ್ ಅದಾವಲ್ರಿ, ಅಷ್ಟೇನ ರೋಡ್ ಟ್ರಾಫಿಕ್ ಇಲ್ಲ. ಇಲ್ಲ ಅಂದ್ರ ನಾವು ಹೋಗಿ ಮನೆ ಮುಟ್ಬೇಕಾದ್ರ ಮಿನಿಮಮ್ ಒಂದ್ ತಾಸ ದೇಡ್ ತಾಸ್ ಬೇಕಾಗಿತ್ರಿ. ಈಗ ನೋಡ್ರಿ ಒಟ್ಟ ಟ್ರಾಫಿಕ್ ಇಲ್ಲ, ಟ್ರಾಫಿಕ್ ಜಾಮನ್ ಇಲ್ಲ, ಏನಿಲ್ರಿ. ಅಪ್ಪ ಓಟ್ ಹಾಕಿ ಬಂದ್ರೆ?
ನಮ್ಮ ಮತ ದೇಹಕ್ಕೆ ದೇಶಕ್ಕೆ ಹಿತ ಅಂತಾರಲ್ಲ, ದೇಶಕ್ಕೆ
ದೇ ದೇಹಕ್ಕೇನ ದೇಶಕ್ಕೆ.
ದೇಶಕ್ಕ
ದೇಶಕ್ಕೆ ಹಿತ.
ಹಾಂ, ಹಾಕಿ ಬಂದೆ ನೋಡಪ್ಪ, ದವಾಖಾನೆಗೆ ಹೋಗಿ ಬಂದೆವಪ್ಪ.
ಹಾಕಿ ಬಂದ್ರ ನೀವು ಹೋಗಿ ಹೋಗಿ ಬಂದ್ರಿ ದವಾಖಾನಿಗೆ? ಏನಂದ್ರಮ್ಮ?
ಅಮ್ಮ ಇದನ್ನು ಮಾಡಿ ಕಳ್ಸಿದ್ರ ಡ್ರೆಸ್ಸಿಂಗ್ ಏನೋ.
ಹೌದು, ಡ್ರೆಸ್ಸಿಂಗ್ ಮಾಡಿ ಕಳ್ಸಿದ್ರ ಚಲೋ ಆಯ್ತು ಬಿಡಿವ, ಜಲ್ದಿನ ಆರಾಮಾಗ್ಲಿವ ಇವ ದೇವ್ರ ದಯದಿಂದ.
ಹ್ಞೂ ಹ್ಞೂ ಈಗ ಅದೇ ನಿನ್ನಿಕ್ಕಿನ ಇವತ್ತು ಉತ್ತಮಪ್ಪ.
ಇವ ಇನ್ನೊಂದು ಇಂಜೆಕ್ಷನ್ ಮಾಡಿಸ್ಕೊಡ್ಬಾರಿ ಮದ್ವೆ ಆಗಮಟನ.
ಇಲ್ಲ ಮಾಡ್ಸಂಗಿಲ್ಲ, ಅವರ ಹೇಳ್ಯಾರ ಮದುವೆ ಮಟ ನಾ ಮಾಡ್ಸಂಗ ಇಲ್ಲ ಅಂತಂದು ಹೇಳಿ.
ಹ್ಞೂ ಹ್ಞೂ ಬೇಡ, ಇನ್ನೊಂದು ಇಂಜೆಕ್ಷನ್ ಮಾಡ್ಸಕ್ ಹೋಗ್ಬೇಡ ಮದ್ವೆ ಆಗೋ ಮಟನ ಈಗ.
ಪೂರ ಮದುವೆಗಿದು ಎಲ್ಲ ಆಗಿ ಬೇಕಾದ ಸಪ್ಯಾಗ ಒಂದು ಮಗು ಆದ್ಮೇಲೆ ಮಾಡ್ಸ್ಕೊಂತ.
ಹ್ಞೂ, ಪೂರಾ ಮುಗಿಲಿ. ಹ್ಞೂ, ಮಾಡಿಸಲ್ರಕ್ಕ, ಇನ್ನು ಇಂಜೆಕ್ಷನ್ ತನಕ ಹೋಗ್ಬಿಡಿ ಸದ್ಯಕ್ಕೆ.
ಇಲ್ಲ ಇಲ್ಲಪ್ಪ, ಈಗ ಆತು, ಅದಕ್ಕೆ ಲಗುನ ಮಾಡ್ಸ್ಕೊಂಬಂದಾರ ಅವ್ರು.
ಹಾ ಹ್ಮ್ ಅದು ಈಗ ಒಂದಾರ ಮಾಡಿದ್ರ ಆರಾಮ ಅಲ್ಲಿ ಪಾಪ ಅವ್ರು ನಡ್ಯಾಕ್ ಬರೋಲ್ತ ಹಂಗಾಗೈತಿ ಈಗ ಅದ.
ಮದುವೆ ಅಷ್ಟೊತ್ತಿಗೆ ಆರಾಮ ಆಕತ್ತಂತೆ. ಹ್ಞೂ ಹ್ಞೂ ಭಾಳ ತ್ರಾಸ ಆಗೈತಪ್ಪ.
ಹ್ಮ್ ಕುಂದ್ರಕ್ನ ಆಗೋಲ್ತ.
ಹ್ಞೂ ಅಮ್ಮ ನಿಮಗೆ ಹೆಂಗ್ರ ಆರಾಮ ಅನ್ಸೈತ್ರಿ?
ಆತಾಗತ್ತೆ. ಯವ್ವ, ನನಗೆ ಹೊಟ್ಟೆ ನೋಸಾಕತ್ಬಿಟ್ಟೈತೆ ಯವ್ವ.
ಅಮ್ಮ ಅಮ್ಮ ಮಸ್ತ್ ಚಿಕನ್ ತಿಂದು ಮಟನ್ ತಿಂದು ಮೀನ ತಿಂದ ರೊಟ್ಟಿ ಮಾಡೋದ ಅನ್ನ ಉಂಡಾರ.
ಇವಾಗ ಗಂಜಿ ಕುಡ್ಕೊ
ಈ ಗಂಜಿ ಅಂದ್ರ ಐತಲ್ಲ, ಇವ ಇದೇನ್ ನನಗ್ ಬಂತ ಇವ
ಚಿಕನ್ ಮಟನ್ ನೆನಪಾಕತ್ ಬಿಡತಾನ ಅವರಿಗೆ.
ನಿನ್ನೆ ಅಲ್ಲಿ ನೆನಪಾಗೈತೆ ರಾತ್ರಿ
ಹೌದಾ ಅಮ್ಮ? ಬಾಯಿ ಕೆಟ್ಟಂಗೆ ಆಗಿದೈತ್ರಿ ನಿಮಗೆ ಒಂದೇ ದಿನಕ್ಕೆ.
ಹ್ಞೂ, ಬಾಯಿ ಬಾಯಿ ಕೆಟ್ಟು ಕೀಲು ಸೆರೆ ತಗೋ ಯವ್ವ ನಮ್ಮವ್ವ.
ನೋಡಿ. ಒಂದು ಬಾಟ್ಲ ಗಂಜಿ ಮಾಡ್ಕೊಟ್ಟಿನಿ. ಇವ್ ಒಲ್ಲೆಲ್ಲಾರು ಸುಮ್ಮನೆ ಮತ್ತೆ ಕುಡಿಯಬೇಕಲ್ಲ, ಗುಳ್ಗಿ ತಗೋಬೇಕ.
ಮತ್ತೆ ಗುಡಿಯಬೇಕಲ್ರಿ, ಮತ್ತೆ ಏನು ಮಾಡೋದಮ್ಮ ಅಮ್ಮ?
ತಗೊಂಡ್ ಕುಡ್ದ
ಹೊಟ್ಟಿ ಹಂಗ ಹಿಂಗ ಅರ್ಬಿ ತಗೊಂಡು ಹಿಂಡ್ದಂಗೆ ಆಗ್ತತೈತಿವ.
ಹ್ಞೂ ಎಷ್ಟು ನೀನು ಯಾರು ಮಾಡಿದ್ನೇನ್ರಿ ಇಂಜೆಕ್ಷನ್?
ಎರಡು ಇಂಜೆಕ್ಷನ್ ಮಾಡಿದ, ಒಂದೊಂದು ಟೈಮ್ ನಾಲ್ಕು ನಾಲ್ಕು ಗುಳ್ಗೆ ತಗೋ ಅಂತ ಕೊಟ್ಟಾನ.
ಇದು ಏನ ಇವ
ಹ್ಞೂ
ಕಡಿಮೆನ ಆಗವಲ್ದು.
ಸಕಿನ ನಾ ನೋಡಿದ್ರ ಕೋರ್ಸಕಿನ ರೊಟ್ಟಿ ಮಾಡ್ಸ್ಕೊಂಡ್
ನಾನು ಮಾವಿನ್ಕಾಯಿ ಪಳು ಮಾಡಿಸ್ಕೊಂಡು, ತಪ್ಪಲು ಪಲ್ಯ ಮಾಡಿಸ್ಕೊಂಡು ರೊಟ್ಟಿ ತಿನ್ಬೇಕು ಎರಡು ಅಂತ ನಾ ಬಂದ.
ಅಯ್ಯೋ ಅಯ್ಯೋ,
ನೀ ಮತ್ತೆ ಸಂಜೆ ಹಂಗೆ ಯಾಕೆ ಹಚ್ಚಿ ಬಿಡ್ತೇವ, ಹೊಟ್ಟೆ ಹಂಗೆ ಮುರ್ದಂಗೆ ಆಕತಿ ಹಿಂಗೆ.
ಹೌದು ಅಮ್ಮ, ಈ
ಹ್ಮ್
ಹಂಗಾಗ್ಬಿಟ್ಟೈತಿ.
ಬಿಸಿಲಿಗೆ ಹಂಗೆ ಆಕತ್ ಬಿಡ ಎಲ್ಲಾರ್ಗು.
ಜಳ ನಮ್ಮದ ಜಳ ಅದು ಅದ್ರಾಗ
ಏನೈತೆ ನಮ್ಮ ಯವ್ವ,
ಹ್ಞೂ
ಅವ್ರು ಕುಂದಿರ್ತಾರಲ್ಲ, ಸಿಮೆಂಟಿಂದ ಐತಿ ಅದ, ಕಾಂಕ್ರೀಟ್
ಎದಕ್ಕೈತೇನ
ಸಿಮೆಂಟಿಂದದ.
ಹಾಕಿದ್ದ ಅದ ಕೆಳಗನು ಜಳ ಮತ್ತು ಮ್ಯಾಲಿನ ಸೆಕಿ.
ಹ್ಞೂ ಹ್ಞೂ
ಅವ್ರಿಗೆ ಅದ್ ಹೆಂಗ ಆಗ್ಬಿಡ್ತು, ಊಟ ಮಾಡಿದ್ದೆಲ್ಲ ಕುದ್ದಂಗ ಆಗ್ಬಿಡ್ತದ
ಆತವ ವಿಸ್ಮಯ.
ಈಗ ಒಟ ಹಚ್ಚಕ ಹೋಗ್ಬೇಡಮ್ಮ, ಸುಮ್ಮನೆ ಇದ್ಬಿಡ್ರಿ ಈಗ.
ಒಳಗ.
ಈಗ
ಇವ ಅವಿಷ್ಟ ತಣ್ಣಗೆ ಹಾಕಿ ಐಸ್ ಗೀಸ್ ಹಾಕಿ ತೆಗಿಟ್ಬಿಡಪ್ಪ ಅನ್ನಕತ್ತಿ ನಾನು. ಬೇಡ ಬೇಡ ಅಂತ ಹೇಳಕತ್ತಿ ನೋಡು. ಆಚು ಅದಾವು ಇನ್ನೊಂದ್ ಸ್ವಲ್ಪ.
ಭಾಳ ಅದಾವನ ಐಸ್ ಹಾಕಿಲ್ಲ, ಉಪ್ಪು ಗಿಪ್ಪು ಹಾಕಿ
ಸ್ವಲ್ಪ ಅದಾವ ಬಿಡ್ಲೆ.
ಅದಕ್ಕ ಮದ್ವಿ ಆಗೋ ಮಟ್ಟ ಮೀನು ಸನಿಯಾಕ ಹೋಗ್ಬೇಡ್ರಿ.
ಕಟ್ಟಿಟ್ಟಿರ್ಬತ್ತ.
ಹೋದ್ರ ಹೋದ್ರ ಸಹಿತ ನೀವ ಮಾಡ್ಕ್ಯಾರ ನೋಡ್ರಿ ಈಗ ಅಂತ ಹೇಳ್ಬಿಟ್ಟು ನಾನು ಅಂಕರ ಈಗ. ಹಾ, ಮಾಡ್ಕ್ಯವಲ್ರಕ್ಕ.
ಹೌದ್ರ ಮತ್ತೆ ಇನ್ನಲ್ಲಿ ಎಷ್ಟು ದಿನ ಉಳಿತ ಮದ್ವೆ?
ಹಾಂ
ಯವ್ವ, ಈಗ ಅವ್ರ ಅನ್ಕೋಬೇಕ ನಮ್ ದಾದಿ ಅದಕ್ಕ ಮದ್ವೆ ಅಲ್ಲಿ ಅನ್ಬೇಕನ್ರಿ ಅವ್ರ ಮೀನು ಸಂಬಂಧ ಅಂತಂದ್ರೆ.
ಹ್ಞೂ ಲಗು ಲಗ ಆರಾಮಾಗಿ ಮೊದ್ಲು ಮದ್ವೆಗ ಅದು ಇದು ಇದನ್ನ ಮಾಡ್ತೀರಿಲ್ರಿ ನೀವು?
ಹಾಂ, ಮಾಡ್ಬೇಕ್ರಿ ಯವ್ವ, ಮಾಡ್ಬೇಕು.
ಮತ್ತೆ ರೀ ಏನು ಮೊಕ್ಕಂತೀರಿ ಹಾಸು ಹೊಚ್ಕ್ಯಂದು?
ಎಲ್ಲಿ ಮಕ್ಕೊಂತೀವಿ ಅಂತ.
ಬರಬರ ನೀವು ಇನ್ನ ನಾಳೆ ನಾಡ್ದ ಜಲ್ದಿನ ಹೋಗಿ ಬಂದ್ಬಿಡ್ರಿ, ಖರ್ಚಿಗೆ ಅದು ಮಾಡ್ದೈತಿ.
ಹ್ಞೂ ಅಪ್ಪ. ಹ್ಞೂ ನಾಳೆ ಜಲ್ದಿನ ಹೋಗ್ತೀವಿ.
ಹಾ, ಸ್ವಲ್ಪ ಜಲ್ದಿನ ಹೋಗ್ಬಿಡ್ರಿ ನಾಳೆ. ಇನ್ ನಾಳೆನಿಂದ ಜಲ್ದಿನ ಹೋಗ್ಬಿಡ್ರಿ, ಯಾಕಂದ್ರೆ ಒಂದೊಂದ್ ಒಂದೊಂದ್ ಇದ್ ಮಾಡವಿರ್ತಾವ ಇಲ್ಲಿ.
ಹ್ಞೂ ಹ್ಞೂ
ಪಟ ಪಟ ಜಲ್ದಿನ ಹೋಗಿ ಜಲ್ದಿನ ವಾಪಸ್ ಬಂದ್ಬಿಡ್ರಿ, ಅಲ್ಲಿಗೆ ಸೀದಾ ಬಂದ್ಬಿಡೋದಂತೆ.
ಅಷ್ಟ ಮಾಡ್ತೇನೆ.
ಹಾ ಹ್ಮ್.
ಹ್ಞೂ ಸಾನಿಯಾ, ಸೀರೆ ತೊಗೊಂಬಂದು ನೋಡು, ತಳಗಿನ ಮನ್ಯಾಗ ಇತ್ತ ಟ್ರಿಜರ್ ಒಳಗೆ.
ಹ್ಞೂ ಚಲೋ ಕುಂದಿರ್ತೈತೆ ಆಯ್ತು.
ಚಲೋ ಕುಂದಿರ್ತೈತೆ ತಗೋ, ಮಸ್ತ್ ಕುಂದಿರ್ತೈತಿ. ಈಗ ಅದ್ರಾಗ ಏನು ಹೊಲ್ಸ್ಕೊಳಕ್ ನೀನು?
ಹಾಂ, ಶಾರ್ಟ್ ಚೂಡಿದಾರ, ಲೆಹಂಗಾ.
ಅದ್ರಾಗ ಏನು ಹೊಲ್ಸ್ಕೊಂತಿ? ಹ್ಞೂ ಶಾರ್ಟ್ ಚೂಡಿದಾರ ಲಂಗನ
ಮತ್ತು ವೆಲ್ ತರ್ಬೇಕು.
ತರದ್ ಪರದ್ ಇಟ್ಕೊಳಕ್ ಹೋಗ್ಬೇಡ, ಅದ್ರಾಗನ ಏನೈತ ಅದ್ರಾಗ. ಹ್ಞೂ
ಅಲ್ಲ, ಪುಪ್ಪು ಅವ್ರಿಗೆ ಪುಪ್ಪು ಅವ್ರು ಹೋಗ್ತಾರಂತ, ಅವ್ರ ಕೈಯಾಗ ರೊಕ್ಕ ಕೊಟ್ಟು ಕಳ್ಸಿನ, ಅವ್ರು ತೊಗೊಂಡ್ಬಿಡ್ತಾರೆ.
ಒಂದು ಗೋಲ್ಡನ್ ಕಲರ್ ಹಾಕೊಂಬಿಟ್ರೆ ಮುಗಿದು ಹೋತು ಅದ್ರ ಜೋಡಿ.
ಚೆನ್ನಾಗಿ. ಅಯ್ಯಯ್ಯ, ಅದ ಇದೈತಿ ಅವ್ರ ಕಡೆ.
ಏನೈತಿ?
ನೂರು ರೂಪಾಯಿಗೆ ಒಂದಂತ.
ಹಾಂ,
ಅದ.
ಆತು. ಸ ತಮ್ಮನಾಗ ಒಂದು ಆತಂದ್ರೆ ಇದ್ರಾಗ ಹೊಲ್ದು ಬಿಡಣ ಈಕಿ ಸಣ್ಣ ಅಪ್ಪಾಗ.
ಇದ್ರ ಮ್ಯಾಗ ಆತಂದ್ರ ಟ್ರೈ ಮಾಡ್ತಾಳೆ.
ಹಾಂ, ಒಂದು ಫ್ರಾಕ್ ಗತೆ
ನಾನು ಕೊಡೋದು ಟ್ರೈ ಮಾಡ್ತೀನಿ.
ಫ್ರಾಕ್ ಅತ್ತ ಹೊಲಿ ಅಂತ ಹೇಳ ಆತಂದ್ರೆ ಆಕಿಗೊಂದು. ಮತ್ತು ಎಲ್ಲಾರು ಹಲ್ದಿ ದಿನ ಇವನ್ನ ಹಾಕೊಂತೀರಿ ಹಳದಿ ಹಳದಿ, ಮತ್ತು ಆಕಿ ಇಲ್ಲ ಆಕಿಗೆ. ಹಾಂ, ಹೇಳಪ್ಪ ಸಣ್ಣ ಅಪ್ಪಾಗ ಆತಂದ್ರೆ ತಮ್ಮನಾಗ ಒಂದು ಫ್ರಾಕ್ ಹೊಲಿಬೇಕಂತ ಅಂಥೇಳಿ. ಹ್ಞೂ ಯಸ್ಮಿನ, ನಿನಗೆ
ಹಾ ನನಗೆ ಐತ್ ಚಚಿ.
ಐತೆ ಅಂತ ಡ್ರೆಸ್ ಹಳದಿ ಕಲರ ಅದಾವನ್ನ?
ಎಲ್ಲೋ ಡ್ರೆಸ್ ಅದ.
ಹ್ಞೂ ಈಗೇನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಾಕತ್ತೀರನ?
ಹಾ ಚಚಿ.
ಯಾವ ಹಾಡಿಂದ?
ಇದು ಕುಮಸ
ಇದು ಇದು ಮಸ್ತ್ ರೆಕಾರ್ಡ್ ಅದ.
ಬೋಲೆ ಚೂಡಿಯಾ.
ಇದು ಅಂತ ರೆಕಾರ್ಡ್ ಯಾವುದೂ ಇಲ್ಲ.
ಬೋಲೆ ಚೂಡಿಯ.
ಹೌದನ? ಯಾರು ಕಲ್ಸಕತ್ತಾರ ಡ್ಯಾನ್ಸ್?
ಸಾನಿಯಪ್ಪ ಅಂತ ಚಚಿ.
ಆಯ್ ಕಲ್ಸಕತ್ತಾಳ ಸಾನಿಯಾನ? ಯಾರ್ಯಾರು ಮಾಡಾಕತ್ತೀರಿ?
ನಾ ಅರ್ಷಿಯಪ್ಪ.
ಹ್ಞೂ
ಸಫಿಯಾ, ನಸರೀನ್, ನಜ್ಮಾ,
ಯಾರ್ಯಾರು?
ಸಫಿಯಾ, ನಸರೀನ್, ನಜ್ಮಾ ಅವ್ರ ಮಮ್ಮಿ, ಆಮ್ಯಾಗ ಯಾಸ್ಮೀನ್, ಯಾಸ್ಮೀನ್ ಅವ್ರ ಮಮ್ಮಿ,
ಹ್ಞೂ ಹ್ಞೂ
ಇಲ್ಪ ನಮ್ಮ ಮಮ್ಮಿ ಮಾಡುವ.
ಎಲ್ಲಾರು ಮಸ್ತ್ ಡ್ಯಾನ್ಸ್ ಮಾಡೋದು ಸಪ್ಪ.
ಎಲ್ಲಾರು ಒಂದೇ ಡ್ಯಾನ್ ಹಾಡಿಗೇನ್ರಿ?
ಎಲ್ಲಾರು ಒಂದಕ್ಕೆ ಎಲ್ಲಾರು ಬಲೆ ಚೂಡಿಯಾ ಬಲೆ ಚೂಡಿಯಾ ಬೋಲೆ ಚೂಡಿಯಾ ಬೋಲೆ ಚೂಡಿಯಾ
ಹ್ಞೂ ನಿಮ್ಮ ಚಾಚಾ ಬಿಟ್ಟಂದ್ರೆ ನಿಮ್ಮ ಚಾಚಾನ ಕುಣ್ಯಾರ. ಈಗೇನೋ ಸ್ವಲ್ಪ ಆರಾಮಿಲ್ಲ ಅಂತೆ ಅಲ್ಲೇ ನೋಡಲ್ಲ ಮಕ್ಕಂದಲ್ಲೇ ಬೋಲೆ ಚುಡಿ ಅನ್ನಕತ್ತಾರ.
ಬೋಲಿಯಾ ಚೂಡಿಯಾ ಮುಂದೆ ಏನಿಲ್ಲ ಇಲ್ಲ, ಬರೇ ಬೋಲೆ ಚೂಡಿಯಾ ಬೋಲೆ ಚೂಡಿಯಾ ಬೋಲೆ ಚೂಡಿಯಾ.
ಕೇಳಿ ಅನ್ವ ಯಾ ಹಾಡು ಬೋಲೆ ಚುಡಿಯ?
ಕ್ಯಾ ಬೋಲೆ ಚೂಡಿಯಾ ಅಂತ ಮತ್ತೆ ಕೇಳಬೇಡ ನೀ, ಗೊತ್ತಿರಂಗಿಲ್ಲ, ಬರೇ ಬೋಲೆ ಚೂಡಿಯಾ ಅಷ್ಟೇ.
ಹ್ಞೂ ಬರೇ ಬೋಲೆ ಚುಡಿ ಏನ್ರಿ?
ಮತ್ ಕ್ಯಾ ಬೋಲೆ ಅಂದಿ ಹಾಡು ಕಟ್ಟತ್ತದ.
ಆತು, ಅದಕ್ಕೆ ಲಘು ಲಘು ಮಕ್ಕೊಂದು ರೆಸ್ಟ್ ಮಾಡಿ ಲಘು ಆರಾಮಾಗ್ರಿ ನೀವು. ಬೋಲೆ ಚುಡಿ ಅನ್ನುವಂತ್ರಿ ಅಲ್ಲಿ. ಹಾಂ,
ಏನ್ ಮಾಡೋದು ನೋಡತ್ತೀರ ಹೆಂಗೈತಿ.
ಅಲ್ಲೇ ಮುಕ್ಕಂದಲ್ಲೇ ಬೋಲೆ ಚುಡಿ ಅನ್ನಕತ್ತೀರಿ. ಇನ್ನು ಆರಾಮ ಆಗ್ಬಿಡಿದ್ರೆ ಹಂಗೆ ಕುಡ್ದ ಬಿಡ್ತಿದ್ರನ್ನ? ಒಂದು ಸ್ಟೆಪ್ ಇಲ್ಲ ನೀವೇ ಕಲಿಸ್ತಿದ್ರ ಅವ್ರಿಗೆ ಡ್ಯಾನ್ಸ್.
ಹ್ಮ್ ನಾ ಸುಮ್ ಹಂಗ ನಮ್ದು ಕಾಂಜಿ ಪಿಂಜಿ ಗೊತ್ತೈತಿ ನನಗೆ.